ಏನಪ್ಪ ಫಸ್ಟ್ ಏನಾಗುತ್ತೆ ಅಂದ್ಬಿಟ್ಟು ನನಗೆ ಗೊತ್ತಾಗಿದ್ದಂದರೆ ನೆಕ್ಸ್ಟು ಸಾವಿರ ಗಿಡ ಇಳಿಸ್ಬೇಕು ಅಂತ ಹಂಗೆ ಕನ್ಸು ಬಿದ್ದಂಗೆ ಅನ್ನಿಸ್ತು. ಅದಕ್ಕೆ ಸಾವಿರ ಗಿಡ ತೆಗೆದು ಹಿಂದೆ ಹಾಕ್ಕೊಂಡ್ಬಿಟ್ಟಿದ್ವಿ. ನೋಡ್ರಿ ಹಿಂದೆನೇ ಇದ್ದಾವೆ. ಇವಾಗ ಖಾಲಿ ಟ್ರೇ ಎಲ್ಲ ತೆಗೆಯೋ ಅಷ್ಟೇ ಇಲ್ಲ. ಎಂತ ನೋಡು, ಬಿಟ್ರೆ ತೋಟಗಳಲ್ಲಿ ಟ್ರ್ಯಾಕ್ಟರ್ ಥರ ಉಳುಮೆ ಮಾಡ್ರಿ ಅಂತಾರೆ ಗುರು. ಗಾಡಿ ಅಪ್ಪ. ಎಲ್ಲ ಒಂದು ಸಾವಿರ ಗಿಡ ಇಳಿಸ್ಕೊಂಡು ಇಲ್ಲಿಂದ ಅಲ್ಲಿ ರಿವರ್ಸ್ ಹೊಡಿಬೇಕು. ಮರ ಕಾಣಿಸ್ತಾ ಇರೋ ಹತ್ರ ಅಲ್ಲಿಗೆ ರಿವರ್ಸ್ ಹೋಗಿ ಅಲ್ಲಿ ನೀವು ಟರ್ನ್ ಮಾಡಿಕೊಂಡು ಮತ್ತೆ ಯಾವ ಕಡೆ ಬಂದಿದ್ದೆ ನೆನಪಾಗ ನೆನಪೇ ಇಲ್ಲ. ಆ ಕಡೆ ಹೋಗ್ಬೇಕು ಗುರು. ಅಪ್ಪ ಹಂಗಿದೆ ನೋಡ್ರಿ. ಹ್ಞೂ ಹ್ಞೂ ಅಲ್ಲಿ ಅನ್ಲೋಡ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಲೊಕೇಶನ್ ಕಳ್ಸಿದ್ರು. ಅಲ್ಲಿಂದ ಬರೀ ಇಪ್ಪತ್ತು ಕಿಲೋಮೀಟ್ರ್ ಇತ್ತು ಗುರು. ಬರೀ ಇಪ್ಪತ್ತು ಕಿಲೋಮೀಟ್ರ್ ಫಾರ್ಟಿ ಏಯ್ಟ್ ಅವರ್ಸ್ ತೋರಿಸ್ತಾ ಇದೆ.
ಫಾರ್ಟಿ ಏಟ್ ಅವರ್ಸ್ ಅಲ್ಲ ಗುರು, ಫಾರ್ಟಿ ಮಿನಿಟ್ಸ್.
ಆಯಿತು, ಫಾರ್ಟಿ ಏಯ್ಟ್ ಮಿನಿಟ್ಸು ಸಾರಿ, ಇಪ್ಪತ್ತು ಕಿಲೋಮೀಟ್ರ್ ಫಾರ್ಟಿ ಏಯ್ಟ್ ಮಿನಿಟ್ಸ್ ತೋರಿಸ್ತಾ ಇದೆ. ತೋರ್ಸು ಗುರು ರೋಡ್ ನಂಗೆ. ನೋಡಿ ರೋಡ್ ಹೆಂಗಿದೆ ಅಂದ್ರೆ, ಈ ರೋಡಲ್ಲಿ ಹೋಗೋ ಅಷ್ಟರಲ್ಲಿ ಪಕ್ಕ ಒಂದ್ ಕಿಲೋಮೀಟ್ರ್ ಒನ್ ಅವರ್ ಜರ್ನಿ ಯಾಕಾಗಲ್ಲ ಇಲ್ರಿ ಅಪ್ಪ. ಯಾವ್ದು ರೋಡ್ ಇದು? ಅದರಲ್ಲಿ ಈ ಕಡೆ ಸ್ಟೇಟ್ ಹೈವೇಗಳಂತೆ ಗುರು ಇವು. ಹಂಗಂತಾರೆ ಕೇಳಿದ್ರೆ. ಹಾ, ಇನ್ನ ಈ ಬಿಸಿಲಲ್ಲಿ ಟಾರ್ಪಲ್ ತೆಗೆದು ಮತ್ತೆ ಹಗ್ಗ ಹಾಕೋ ಅಷ್ಟಲ್ಲ, ಕಲೆಕ್ಟ್ರೆ ಮುಂದೆ ಹೊಡ್ಕೊಳ್ಳೋ ಅಷ್ಟರಲ್ಲಿ ಅಷ್ಟೇ ಮುಗೀತು ನಮ್ಮ ಕತೆ.
ಗುರು ಯಾರೋ ಫೋನ್ ಮಾಡ್ತಾ ಇದ್ದಾರೆ ನೈನ್ ಸಿಕ್ಸ್ ಲಾಸ್ಟಲ್ಲಿ.
ತ್ರೀ ನೈನ್ ಸಿಕ್ಸ್ ನೋಡಿ ಹಿಂಗೆ ಬರ್ತಾ ಅದಕ್ಕಿನ್ನೂ ಸ್ವಲ್ಪ ಮುಂದೆ ಬಂದ್ವಿ.
ಹಾಂ,
ಇನ್ನೂ ಐದು ಕಿಲೋಮೀಟರ್ ಇದೆ. ಐದು ಕಿಲೋಮೀಟ್ರ್ ಎಷ್ಟು ಹದಿನೆಂಟು ನಿಮಿಷ ತೋರಿಸ್ತಾ ಇದೆ ಗುರು.
ನೀನೇ ಮಾಡಿಲ್ಲ, ಮಾಡ್ತೀನಿ, ಯಾವಾಗ ಮಾಡ್ತೀನಿ ನಾನು.
ನೋಡ್ರಿ ರೋಡ್ ಹೆಂಗಿದೆ ಅಂತ. ಮಹಾರಾಷ್ಟ್ರದಲ್ಲಿ ಅಂದ್ರೆ ಹೈವೇಗಳು ಅಷ್ಟು ಕಷ್ಟ ಗುರು ಮಹಾರಾಷ್ಟ್ರದಲ್ಲಿ.
ಹ್ಞೂ, ಅವನು
ಅಪ್ಪ ಕಡೆ ಓಡಾಡೋ ಅಷ್ಟರಲ್ಲಿ ಅನ್ಲೋಡಿಂಗ್ ಏನೋ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ಟೈಮ್ ತಗೊಳ್ಳೋದು.
ಹೇಳಿದ ಕೆಲಸ ಮಾಡ್ದ?
ಇಳ್ಸ್ಕೊಟ್ಟು ಹಂಗೆ ಖಾಲಿ ಟ್ರೇ ಹಾಕೊಂಡ್ಬಿಡ್ತೀವಿ. ಬಟ್ ಈ ರೋಡಲ್ಲಿ ಜರ್ನಿ ಆಗೋದಿದೆಯಲ್ಲ ನೋಡ್ರಿ, ಇದೇ ಅರ್ಧ.
ಯಾರು ಯಾರನ್ನ ಕೇಳ್ದ? ಏನಂತ?
ಅಲ್ಲಿಂದ ಇನ್ನೂ ಐದು ಕಿಲೋಮೀಟರ್ ಇದೆ.
ಹಾಂ
ಇನ್ನು ಆ ಐದು ಕಿಲೋಮೀಟರಲ್ಲಿ ಇನ್ನೂ ಯಾವ್ಯಾವ ಥರ ಇದೆಯೋ ರೋಡು ಗೊತ್ತಿಲ್ಲ.
ಹಾಂ
ಹ್ಞೂ
ಹಾಂ, ನಿನ್ನ ನೀನು ಹಾಂ ಹೇಳು.
ನಾನು ನೋಡ್ರಿ ಇಲ್ಲಿ ಗೊಂಬೆಗಳೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಲೆಫ್ಟ್ ಸೈಡ್ ಇಟ್ಟಿದ್ದೆ, ಇಲ್ಲಿ ಇದ್ದಿದ್ದ ಗೊಂಬೆಗಳೆಲ್ಲ ತೆಗ್ದು ಹಿಂದೆಗೆ ಹಾಕ್ಬಿಟ್ಟಿದ್ದೀನಿ.
ಹಾಂ
ಯಾಕಂದರೆ ಕಾಣಿಸಲ್ಲ ಗುರು ಮುಂದೆ.
ಹಾಂ
ಇಲ್ಲಿ ಫ್ರಂಟ್ ಬಂಪರ್ ಏನಾದ್ರು ಟಚ್ ಆಗಿಬಿಟ್ರೆ ಎಲ್ಲಾದ್ರೂ ಈ ಹಳ್ಳದಲ್ಲಿ ಯಾವ ಥರ ಗುರು.
ಹಾಂ
ಫಸ್ಟೇ ಸೈಕ್ ರೋಡು
ಹಾಂ, ನೀನು ಇನ್ನೂ ಬೇಕು ಅಂತ ನೀನು ಇನ್ನೂ ಹೇಳಿರ್ತೀವಪ್ಪೆಲ್ಲ ಎಲ್ಲ ಹೇಳ್ಬಿಡು.
ನೋಡ್ರಿ, ರೋಡ್ಗಳು ಯಾವ್ಯಾವ ಥರ ಇರುತ್ತೆ ಅಂತ. ಬರೀ ಹೈವೇ ಟು ಹೈವೇ ಹೋಗಿ ಹೋದ್ರೆ ಏನು ಪರವಾಗಿಲ್ಲ ಗುರು.
ಹ್ಞೂ
ಟೈರ್ಗಳು ಎಷ್ಟು ಏಟ್ ಬೀಳ್ತವೆ, ಕಲ್ಲೇ ಏಟು ಇಂಥ ರೋಡ್ಗಳಲ್ಲಿ, ಯಾವ ರೋಡ್ಗಳಲ್ಲಿ ಹಿಂಗೆ ಹಿಂಗೆ ಅಪ್ಪ ನೋಡ್ರಿ.
ಹ್ಞೂ, ಬುದ್ಧಿ ಇಲ್ದಿರ ಅದೇ ಯಾರಿಗೆ ಏನು ಹೇಳ್ಬೇಕು, ಏನು ಮಾ ಏನು ಹೇಳ್ಬೇಕು ಅಂತ ಗೊತ್ತಾಗಲ್ಲ. ನನ್ನ ಮೇಲೆ ಮೆತ್ತಗೆ ತಳ್ಬಿಟ್ಟ.
ಇವಾಗ ಏನ್ ಮಾಡಿದ್ವಿ ಅಂದ್ರೆ ಡಬಲ್ ಡಬಲ್ ಕೆಲಸ. ಈ ಮುಂದೆ ಇರೋ ಟ್ರೇಗಳನ್ನೆಲ್ಲ ಹಿಂದೆಗೆ ಹಾಕೊಂಡು ಖಾಲಿ ಟ್ರೈನ್ ಎಲ್ಲ ಮುಂದೆ ಹೊಡ್ಕೊಂತ ಇದೀವಿ. ಇದು ಗುರು ರಿಸ್ಕ್ ಅಂದ್ರೆ ಅಪ್ಪ ಯಾಕೆ ಹೇಳ್ತೀಯ. ಇನ್ ಈ ಕಡೆಗೆ ಹಾಕೊಂಡ್ರೆ ಒಂದೇ ಸೈಡ್ ಒಂದೇ ಸೈಡ್ ವೆಯ್ಟ್ ಬಂದ್ಬಿಡುತ್ತೆ. ನೋಡ್ರಿ ದಾರಿ ನೋಡ್ರಿ, ಇಲ್ಲಿ ಕರೆಕ್ಟಾಗಿ ಒಬ್ರು ಓಡಾಡ್ಬೋದು ಅಷ್ಟೇ. ಒಬ್ರು ಓಡಾಡಿ ಒಂದು ಟ್ರೇ ಎತ್ಕೊಂಡ್ಬರ್ಬೋದು ಒಂದು ಕೆಲಸ. ಇಂಥ ಜಾಗದಲ್ಲಿ ತಂದು ಹಾಕೊಂತ ಇದೀವಿ. ಹಾಕೊಂಡು ಇನ್ನೊಂದು ಕಾಲ್ ಭಾಗ ಇದೆ ಮುಗ್ಸೋದಷ್ಟೇ. ಅಕ್ಕಿ ಹಿಂದೆಗೆ ಹಾಕೊಂಡಿರೋದನ್ನ ಮುಂದೆ ಎಲ್ಲ ಖಾಲಿ ಟ್ರೇ ಹೊಡೆದು ಇವಾಗ ಮತ್ತೆ ಇದನ್ನ ಜರುಗಿಸ್ತಾ ಇದೀವಿ. ಇದು ಡಬಲ್ ಅಂದ್ರೆ
ಪ್ರಜ್ಜೋರು ತುಂಬ ತುಂಬ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು.
ತುಂಬಾ ಡೈಲಿ ಕಷ್ಟ ಪಡ್ತೀವಿ ಗುರು, ಏನ್ ಮಾಡೋದ್, ನಮ್ಮ ಮನೆ ಬರ್ದಲ್ಲೇ ಬರ್ದ್ಬಿಟ್ಟೈತೆ ಕಷ್ಟ ಅನ್ನೋದು.
ಓಹೋ,
ಲೆವೆಲ್ ಹೊಡ್ಕೊಂಡು ಎಲ್ಲ ಟಾರ್ಪಲ್ಗೆ ಹೀಟಾಗಿ ಹೋಗ್ಬಿಟ್ಟಿದ್ವು, ಗಿಡ ಎಲ್ಲ ಒಣಗೋಗೋ ಟೈಮು, ಅದಕ್ಕೆ ನೀರು ಹಾಕ್ಕೊಳ್ತಾ ಇದೀವಿ ಸ್ವಲ್ಪ. ಟಾರ್ಪಲ್ ಎಲ್ಲ ಕೆಳಗಡೆ ಹಾಕ್ಬಿಟ್ಟು. ಏ ಹೋಗೋರು ನೀನು ಇದೆಯಾ? ನಮ್ಮ ಗುರು ವೀಡಿಯೋ ಮಾಡ್ದಿದ್ದಕ್ಕೆ ಬೇಜಾರು ಮಾಡ್ಕೊಂಬಿಟ್ಟು ಬರೀ ನೀನೇ ಮಾಡ್ತಾ ಇರ್ತೀಯ ಎಲ್ಲ ಅಂತ. ಝೂಮ್ ಏನಾದ್ರು ಹಾಕ್ಬೇಕಾ ಗುರು? ಮುಖ ತೋರಿಸಿ ಕಡೆ, ಹೇರ್ ಸ್ಟೈಲ್ ಸರಿ ಮಾಡ್ಕೊ. ಹಾಂ ಸರಿ ಬಿಡು, ಚೆನ್ನಾಗಿ ಬಂದೆ. ನೀರು ಹಾಕ್ಕೊಂಡು ಇಲ್ಲಿಂದ ಇನ್ನು ಒಂದು ಎರಡು ಮೂರು ನಾಲ್ಕು ಐದು, ಇನ್ನು ಐದು ಅಟ್ಟಿ ಇದ್ದಾವೆ. ಅದನ್ನು ಹಂಗೆ ಎಲ್ಲ ಹೇಳಿಸ್ ಎಲ್ಲ ಹೇಳ್ತಾರೋ. ನೆಕ್ಸ್ಟ್ ಇಲ್ಲೇ ಊರಲ್ಲಿ ಎಲ್ಲೋ ಮುಂದೆ ಹೋಗೋ ಹತ್ರನೇ ಸಾವಿರದ ಏಳ್ನೂರು ಗಿಡ ಅಂದರು. ಅಲ್ಲಿ ಇಳಿಸ್ಬಿಟ್ಟು ಅಲ್ಲೊಂದು ಒಂದು ಅಟ್ಟಿ ಎರಡು ಅಟ್ಟಿ ಖಾಲಿ ಆಗ್ಬೋದು. ಅಲ್ಲಿ ಖಾಲಿ ಮಾಡಿಕೊಂಡು ಸೀದಾ ಇನ್ನೆಲ್ಲ ಹೇಳ್ತಾರೋ ಹೊಡೆದು ಇನ್ನು ಸಾಯಂಕಾಲ ಆಗಿ ಅವರು ಸಿಗ್ತಾರೆ, ನಮ್ಮ ಬಡ ದೋಸ್ತು ಮತ್ತು ಅವರು ಇನ್ನೂ ಒಬ್ಬರು ಮನೋಣ್ಣ ಅಂದ್ಬಿಟ್ಟು. ಹಾಂ ಬನ್ನಿ ಇಲ್ಲಿಂದ ಫಸ್ಟು ಮುಗಿಸ್ಕೊಂಡು ಹೋಗೋಣ. ನೋಡಿ ಇವಾಗ ಇಳಿಸ್ಕೊಂಡಿದ್ದ ಗಿಡ ಇದೆ, ನೀರು ಹಾಕಿದ್ದಾರೆ ಒಂದು ರೌಂಡು. ನೋಡಿ ಎಷ್ಟು ಫ್ರೆಶ್ ಆಗಿದ್ದಾವೆ ಅಲ್ಲಿ ಮತ್ತು ಇಲ್ಲಿ ಹಾಕಿದ್ದಾರೆ. ಗಾಡಿ ಫುಲ್ಲು ನೀರು ಹಾಕ್ಕೊಂಡು ಟಾರ್ಪಲೆಲ್ಲ ಹಾಕ್ಕೊಂಡು ಪ್ಯಾಕ್ ಮಾಡಿದ್ವಿ. ಮುಂದೆ ಹೋಗಿ ಅನ್ಲೋಡ್ ಮಾಡೋಣ ಬನ್ನಿರಿ ಅಷ್ಟೇ. ಅಲ್ಲಿ ಎರಡು ಸಾವಿರ ಗಿಡ ಅನ್ಲೋಡ್ ಆಯಿತು ಅಷ್ಟೇ. ಎಲ್ಲ ಮುಂದೆ ಗುರು ಇಲ್ದ ಗುರು ಏನು ಮಾಡ್ತಾ ಇದೀಯಾ? ಇರ್ಲಿ ಪಾಪ. ಗಾಡಿ ನೋಡ್ರಿ ಎಷ್ಟು ಗಲೀಜಾಗೋಗ್ಬಿಡೈತೆ. ಗ್ಲಾಸ್ ನೋಡಿ, ಗ್ಲಾಸ್ ಏನು ಕಾಣಿಸ್ತಾನೆ ಇಲ್ಲ ಗುರು.
ನೀರು ಹಾಕ್ತೀನಿ, ನೀರು ಬಿಸಿ ಆಗೋ ನೀರು.
ಏ ಬೇಡ ಇರು, ನೀವು ಹಾಕ್ಬಿಡು ಹಾಕ್ಬಿಡು ಹಾಕ್ಬಿಡು, ವೈಫರ್ ಹಾಕ್ತೀನಿ.
ಆ ಕಡೆ ಹಾಕು, ಆ ಕಡೆಯಿಂದ
ಹ್ಮ್ ಬೆಳಗ್ಗೆ ನೋಡುವ ಇದರಲ್ಲಿ ನೀರು ಹಾಕಿ ಮಂಜಲ್ಲಿ ಒರ್ಸಿರೋದು.
ಬಿಡು ಸಾಕು.
ಓ, ನೀರೇ ಇಲ್ಲ ಅದರಲ್ಲಿ. ಹ್ಮ್ ನೀಟಾಗಿ ನೀರಾಗಿ ಉರ್ಸ್ಕೊಬೇಕು ಆಮೇಲೆ. ಇಲ್ಲಿ ಆಯ್ತು. ಮತ್ತೆ ಇವಾಗ ಬಂದ್ವಿ, ಒಂದು ಊರಲ್ಲಿ ಬಂದ್ವಿ. ಅದೇ ಊರಲ್ಲೇ ಅಂದ್ಬಿಟ್ಟು ಅವರು ಬರ್ತಾರಂತೆ ಯಾರೋ ದಾರಿ ತೋರ್ಸಕ್ಕೆ. ಇವಾಗ ಇಲ್ಲಿಂದ ಹೊರಡೋಣ. ಮೂವ್ ಮಾಡ್ಲಾ ಗುರು? ಏನ್ ಕೆಳಗಡೆ ಇಟ್ಬಿಡು. ಅಣ್ಣ ಸುಸ್ತಾಗಿ ನೀರು ಕುಡಿಯೋಕೆ ಅಂತ ನೀರು ಹಿಡ್ಕೊಂತವ್ರೆ.
ನೀರು ಕುಡಿ, ನೀರು ಹಿಡಿತಾ ಇದ್ದೀವಿ, ಫಿಲ್ಟರ್ ನೀರು.
ಫಿಲ್ಟರ್ ನೀರಲ್ಲ ಗುರು, ಬೋರ್ ನೀರು. ಹ್ಮ್
ಸ್ನ್ಯಾಕ್ಸ್ ತಗೊಂಬಂದಿದ್ದೆ, ಊಟ ಸಿಕ್ಕಿಲ್ಲ ಅಂತ.
ಮಧ್ಯಾಹ್ನ ಊಟ ಮಾಡ್ಲಿಲ್ಲ, ಬೆಳಗ್ಗೆ ಅಲ್ಲಿ ವಡಾಪಾವ್ ತಿಂದಿದ್ದಷ್ಟೇ, ಪಾವ್ ಭಾಜಿ, ಅಲ್ಲಿ ಮೂಂಗ್ ದಾಲು ಮತ್ತೆ ಸ್ವಲ್ಪ ಕಡಲೆ ಬೀಜ. ಆಗ್ಲೇ ಜ್ಯೂಸ್ ಎಲ್ಲಿ ಗುರು?
ಜ್ಯೂಸ್ ಖಾಲಿ,
ಜ್ಯೂಸ್ ಖಾಲಿ ಅಲ್ಲ, ಜ್ಯೂಸ್ ತಂದಿದ್ರು ಕುಡ್ದಾಕ್ಬಿಟ್ವಿ.
ಜ್ಯೂಸ್ ಎಲ್ಲ ಕುಡ್ದಾಕ್ಬಿಟ್ವಿ.
ಇಲ್ಲಿಂದ ಹೊರಡೋಣ ಈಗ. ಬರ್ತಾವನ?
ನೀರು ಬರ್ತಾನೆ
ನಾವು ಹೋಗೋದು ಒನ್ ಅವರ್ ಆಗುತ್ತೆ ರೋಡಲ್ಲಿ, ಅವರೇನು ಐದು ನಿಮಿಷಕ್ಕೆ ಬಂದ್ಬಿಡ್ತಾರೆ. ನೋಡು ಗುರು, ಈ ಥರ ಕಟ್ಟಾಗಲ್ಲ ಏನೋ ಇಲ್ಲ ಗಾಡಿಗಳು, ಎಷ್ಟೆಷ್ಟು ಚಿಕ್ಕ ರೋಡ್ಗಳಲ್ಲಿ.
ಭತ್ತ.
ಭತ್ತ ಅಲ್ಲ,
ಹ್ಞೂ ಇನ್ನೇನಲ್ಲ, ಗೋಧಿನಾ? ಅಲ್ಲ
ಎಲ್ಲ ಕಲ್ಲೈತೆ, ಕಲ್ಲ ತಿಳಿತ ಗಾಡಿ.
ಅಲ್ಲ,
ಏನೋ ಏನೋ ಗೊತ್ತಾಯ್ತಾ ಇಲ್ಲ. ಇಲ್ಲ ಬೇಡ
ನೋಡಿ ಇದೆಲ್ಲ ಕಬ್ಬು ತೋರ್ಸು ಅವ್ರಿಗೆ.
ನೋಡಿ, ಇದು ಕಬ್ಬು ಬೆಳೀತಾರ.
ಕಬ್ಬಲ್ಲ ಅಯ್ಯೋ, ಅದು ಈರುಳ್ಳಿ, ಅದು ಈರುಳ್ಳಿ ಅಯ್ಯ, ಇದು ಇದು ಈರುಳ್ಳಿ, ಅದು ಕಬ್ಬು.
ಅಯ್ಯೋ ಅಲ್ಲ ಗುರು, ಹೌದಾ?
ಹಾಂ,
ಕಾಣಿಸ್ತಾನ ಇಲ್ಲ ಬಿಡು. ಇದು ಕಬ್ಬು, ಕಬ್ಬುನಾ ಕಬ್ಬುನಾ ಕಬ್ಬು.
ಇವರೆಲ್ಲ ಕಬ್ಬು ಬೆಳೆನೇ ಜಾಸ್ತಿ.
ಹ್ಮ್ ನೋಡ್ರಿ, ಈ ತರ ಇದ್ರಲ್ಲಂತೂ ಗಾಡಿ ಕ್ರಾಚಸ್ ಬೀಳುತ್ತೆ ಅಂದ್ರೆ ನೋಡ್ರಿ, ಮಿರರು ಟಚ್ ಆಯ್ತು, ಟಚ್ ಆಗ್ಬಿಡ್ತು ನೋಡ್ರಿ. ಹಿಂದೆ ತೊಟ್ಟಿ ನೋಡ್ರಿ ಎಷ್ಟು ಜೊತೆ. ಇನ್ನೇನಾಗುತ್ತೆ ಗುರು, ಗಾಡಿ ಕ್ರಾಚಸ್ ಆಗ್ತೆ. ಅಯ್ಯೋ.
ವರ್ಷಕ್ಕೆ ಪೈಂಟ್ ಮಾಡಿಸ್ಬೇಕು ಹೊಸದಾಗಿ.
ಹ್ಮ್ ಅಣ್ಣ ಪಾಪ ನೀರ್ ಹಾಕಿ ಖಾಲಿ ಟ್ರೇ ಎಲ್ಲ ಕೊಟ್ರು, ಪಾಪ ಸುಸ್ತಾಗ್ಬಿಟ್ಟವ್ರೆ. ಕಡಲೆ ಬೀಜ ತಿನ್ಗುರು ಆರಾಮ.
ಅಂತ ಇದೀನಿ ಗುರು, ಕಳ್ಳೆ ಬೀಜ. ಮಧ್ಯಾಹ್ನ ಊಟ ತಿಂದಿಲ್ಲಲ್ಲ, ಊಟ ಇದೆ,
ಅದೇ ಇವತ್ತು ಮಧ್ಯಾಹ್ನ ಊಟ. ನೈಟ್ ಏನಾದ್ರು ಅಡ್ಗೆ ಮಾಡ್ಕೊಳ್ಳೋಣ ಬಾ. ಹೌದು, ಅವರೆಲ್ಲ ಬರ್ತಾರಲ್ಲ, ತರಕಾರಿ ತರಿಸ್ಕೊಂಡು
ಎಲ್ಲ ಬರ್ತಾರೆ, ಎಲ್ಲ ಸೇರಿ ಒಳ್ಳೆ ಊಟ ಮಾಡ್ಕೊಂತೀನಿ ನಾನು ನೈಟ್.
ಚಿಕನ್ ತೆಗಿ ಅಂತ ತರ್ಸೋಣ.
ಏ ಬೇಡ,
ಬೇಡ, ವೆಜ್ ಏನಾದ್ರು ಸಾಂಬಾರು, ಅನ್ನ ಸಾಂಬಾರು.
ಸಾಂಬಾರು ಅನ್ನೋದು ಚಿಕನ್ ಈಟು.
ನುಗ್ಗೆಕಾಯಿ ತಗೊಂಡಿದ್ದೀನಿ. ಅಲ್ಲಿ ಫ್ರೆಶ್ ಆಗಿ ನುಗ್ಗೆಕಾಯಿ ಬೇರೆ ಕಿತ್ಕೊಂಡಿದೀವಿ. ನೈಟ್ ನುಗ್ಗೆಕಾಯಿ ಸಾಂಬಾರ್ ಮಾಡ್ತೀವಿ.
ಇದೇನೋ ಮೆಂತೆ ಸೊಪ್ಪು ಏನೋ ಕೀಳ್ತಾವ್ರಪ್ಪ.
ಮೆಂತ್ಯ ಸೊಪ್ಪಲ್ಲ,
ತಾತ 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 ಹಂಗೋ ಹಿಂಗೋ ಊರೊಳಕ್ಕೆ ಬಂದ್ಬಿಟ್ವಿ ಕಷ್ಟಪಟ್ಟು. ಇಲ್ಲೇ ಊರೊಳಗಡೆ ಎಲ್ಲೋ ಅನ್ಲೋಡು ಅಂದ್ರು, ಎಲ್ಲ ಅವ್ರ ಮುಂದೆ ಇರ್ತೀನಿ ಬಾ ಅನ್ಬಿಟ್ಟು ಹೋದ್ರು. ಇಲ್ಲಿ ಬೇರೆ ನೆಟ್ವರ್ಕ್ ಬೇರೆ ಇಲ್ಲ ಗುರು. ಜಿಯೋ ಏರ್ಟೆಲ್ ಜಿಯೋ ಇದೆ ನೆಟ್ವರ್ಕು, ಏರ್ಟೆಲ್ ಇಲ್ಲ. ಏರ್ಟೆಲ್ ನಮ್ದು ಬೇರೆ ಸಿಮ್ ಬೇರೆ ಏರ್ಟೆಲು. ಸಖತ್ ಪ್ರಾಬ್ಲಮ್ ಆಗೋಯ್ತೆ. ಅಂದ್ರೆ ಅವ್ರಿಗೆ ಗಾಡಿ ಬರ್ತಾ ಇದೆ ಅಂತ ಗೊತ್ತಾಗಿ ರೋಡಿಗೆ ಬಂದು ಕಾತ್ಕೊಂಡಿದ್ರು ಆಗ್ಲೇ.
ಅವ್ರು ಒಳ್ಳೆ ಕೆಲಸ ಮಾಡಿದ್ರು.
ಅದರಿಂದ ಸೀರಿಯಸ್ ಆಗಿ ಇಲ್ಲ ಅಂದಿದ್ರೆ ನಾವ್ ಇಲ್ಲೇ ಒದ್ದಾಡ್ತಾ ಇದ್ವಿ. ಹ್ಮ್
ಇಲ್ಲೇ ಕುತ್ಕೊಂಡಿರ್ಬೇಕಾಗಿತ್ತು.
ಹ್ಮ್ ಚೆನ್ನಾಗ್ ತಿನ್.
ಬನ್ನಿ ಎಲ್ಲರೂ ಸ್ನ್ಯಾಕ್ಸ್ ತಿನ್ನೋಣ.
ಓ ಓ.
ನಮ್ಮೂರು ಕಟ್ ಮಾಡ್ದ ಬಿಡಿ.
ಮಕ್ಕಳು ಸರಿ ಸೈಕಳಪ್ಪ, ಸೈಕ್ ಮಕ್ಕಳು. ಕೇಳು ಕೇದಾರ್ ಬಾಯ್ ಇರು ಅಂದ. ಹಾ ನೋಡಿ ಇವ್ರೇ ಮುಂದೆ ಗಾಡಿಯಲ್ಲಿ ಹೋಗ್ತಾರ, ನಮಗ್ ರೂಟ್ ಹೇಳ್ತಾ ಇರೋದು ಇವರಲ್ಲಿ. ಏನೋ ಮಗ ಸಮಾಚಾರ?
ಅವ್ರು ಗೈಡು ನಮ್ಗೆ. ಮುಂದೆ ಗೈಡ್ ಹೋಗ್ತಾ ಇದ್ದಾರೆ ಟೂ ವೀಲರಲ್ಲಿ.
ಹ್ಮ್ ಹ್ಮ್ ಅಪ್ಪ ಇದೇ ಊರಲ್ಲೇ ಅಂತ ಅನ್ಲೋಡು. ಮುಂದೆ ಲೆಫ್ಟ್ ಅಲ್ಲಿ ಅಲ್ಲಿ ಅನ್ಲೋಡ್ ಮಾಡ್ಕೊಂಡು ಸೀದಾ ಇನ್ನೆಷ್ಟಿರ್ತಾವ ಲೆಕ್ಕ ಹಾಕೊಂಡು ಇನ್ನೊಂದು ಪಾಯಿಂಟ್ ಕೊಟ್ರೆ ಕೊಡ್ಬೋದು ಅನ್ಕೊಂತೀನಿ, ಗೊತ್ತಿಲ್ಲ. ಬನ್ರಿ.
ಸುಮ್ಮನೆ ಹೊಲ್ದ ಹೊಲ್ದ ಹತ್ರ ಹೋಗ್ತಾವನು ಇದ್ರು ಮನೆ ಹತ್ರ ಅಂತ ಹೇಳ್ಬಿಟ್ಟು.
ಸೈಕ್ ಹುಡುಗ್ರೆಲ್ಲ ನಮ್ ಗಾಡಿನೇ ನೋಡ್ತಾವ್ರೆ, ದೃಷ್ಟಿ ಆಗ್ಬಿಡುತ್ತೆ. ಓ ಮತ್ತೆ ನ್ಯಾಷನಲ್ ಹೈವೇ ಕರ್ಕೊಂಬಂದ ಊರೊಳಗಡೆನೆ ಅನ್ಲೋಡ್ ಅನ್ಬಿಟ್ಟು.
N H seventeen four
ಯಾವ್ದ್ ಗುರು ಇದು ಸೈಕಳು ಯಪ್ಪ. ಇಲ್ಲಿ ನೈಟ್ ಆದ್ರೆ ಟ್ರ್ಯಾಕ್ಟರ್ಗಳ್ದೆ ಅವ ಕಬ್ಬು ಹಾಕ್ ತುಂಬ್ಕೊಂಡು ಡಬಲ್ ಡಬಲ್ ಟ್ರಾ ಅದು ಎರಡು ಟ್ರಾಲಿ. ನಮ್ ಕಡೆ ಒಂದು ಟ್ರಾಲಿಗಳಿಗೆ ಒದ್ದಾಡ್ತಾ ಇರ್ತಾರೆ ಓಡ್ಸಕ್ಕೆ, ಈ ಕಡೆ ಎರಡೆರಡು ಟ್ರಾಲಿ.
ಇಬ್ರು ಅವ್ರು ತೋರ್ಸೋಣ ಇಬ್ರು ಹಾಗೆ
ಯಾವ ಟ್ರ್ಯಾಕ್ಟರ್ ಎಲ್ಲೋ ನಮ್ಗೆ ಅಡ್ಡ ಸಿಗ್ಲಿಲ್ಲಲ್ಲ, ಎಲ್ಲೂ ಬರ್ಲಿಲ್ಲ.
ನೈಟಲ್ಲಿ ಸಿಗುತ್ತೆ.
ನೈಟಲ್ಲಿ ಬರ್ತಾವೆ ಇರಿ, ನೈಟಲ್ಲಿ ಎಲ್ಲಾರು ತೋರಿಸ್ತೀವಿ.
ಏ ಕಬ್ಬು ಟೈರ್ ತೋರ್ಸಪ್ಪ, ಇಂಥವೆಲ್ಲ ತೋರಿಸ್ಬೇಡ ನೀನು ರೈತರನ್ನ.
ರೈತ ರೈತ ರೈತ
ನೋಡಿ ಅಲ್ಲಿ ನೋಡಿ ಅಲ್ಲಿ ಮೂವರು ಕುತ್ಕೊಂಡಿದ್ದಾರೆ ರೈತರು.
ಇವನ್ ನೋಡ್ಕೋ, ಇವನ್ ಇವಾಗ ಓಡೋ ಹೋಗ್ಬಿಡ್ಬೇಕು ಪಾಕಿಸ್ತಾನ್ ಬ ಏ ಹೋಣ ಬಾಗೋರು ಫಸ್ಟು. ಅಯ್ಯೋ ಅಲ್ಲೋಗಿ ತೋರಿಸ್ತೀನಿ ರೀ. ಆಗ್ಲೇ ಹೋಗಿದ್ ಪಾಯಿಂಟ್ ಹತ್ರ ಅಲ್ಲಿ ರಿವರ್ಸ್ ಹೊಡ್ಯಕ್ ತುಂಬಾ ಕಷ್ಟ ಆಗ್ಬಿಡ್ತು. ಅಯ್ಯೋ ಅದಕ್ಕೆ ವಿಡಿಯೋ ಮಾಡೋಕ್ಕೆಲ್ಲ ಆಗ್ಲೇ ಇಲ್ಲ. ಟೆನ್ಷನ್ ಅಲ್ಲಿ ಬೇಗ ಇಳಿಸ್ಕೊಳ್ಳೋಣ, ಬೆಳಗ್ಗೆ ಬೇರೆ load ಹೋಗ್ಬೇಕು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ.
सुबह से बोल रहे थे उधर ही उस गांव में हो। सुबह से बोल रहे थे वो कोई गांव में हो।
ಯೂಟ್ಯೂಬ್
ಅವ್ರೇನು ಹೇಳಿದ್ರು ನೀನೇನು ಹೇಳ್ತಾ ಇದ್ದೆ ಇರೋ ಅದಾಗ ಆನ್ಸರ್ ಕೊಡ್ತೀನಿ. ಹಿಂಗೆ ಇವಾಗ ಇಲ್ಲಿ ಇನ್ನೊಂದು ಕಡೆ ಅಲ್ಲಿಂದ ಎರಡು ಕಿಲೋಮೀಟರ್ ಅಷ್ಟೇ ಇನ್ನೊಂದು ಪಾಯಿಂಟ್ ಇದ್ದಿದ್ದು. ಹಂಗೆ ಲೊಕೇಶನ್ ಕಳ್ಸಿದ್ರು ಅವ್ರು, ಇಲ್ಲೇ ರೋಡಲ್ಲೇ ರೋಡಿಗೆ ಬಾ ಅಂತ ಹೇಳಿದ್ದೆ ಫೋನ್ ಮಾಡಿ. ರೋಡಿಗೆ ಬಂದು ಕಾತ್ಕೊಂಡಿದ್ವಿ.
ಬಂದಿದಾರ.
ಈಗ ನೋಡ್ರಿ, ಈಗ ಇಲ್ಲೇ ಅಲ್ಲಿ ಮುಂದೆ ಟೂ ವೀಲರ್ ನಿಂತಿದೆ, ಇಲ್ಲೇ ಅಂತ ಅನ್ಲೋಡ್ ಪಾಯಿಂಟು. ಇವರೇ ಅಣ್ಣವರು, ಅವರೇ ಇಳಿಸ್ಕೊಳ್ಳೋದು. ಫುಲ್ ಸ್ಟ್ಯಾಂಡರ್ಡ್ ಅವರು, ಫುಲ್ ಕೋಪದಲ್ಲಿ ಅವನೇ.
बोला की दाजी. हाँ, बोला की. काय दाजी बोलो. हम अभी कहने के प्लॉट में से उतार रहे हैं अभी.
ಇಲ್ಲಿಗೆ ಅನ್ಲೋಡ್ ಮಾಡಿದ್ರೆ ಇನ್ನು ನಾಲ್ಕು ಸಾವಿರ ಗಿಡ ಏನೋ ಇರ್ತಾವಲ್ಲ ಗುರು. ನಾಲ್ಕು ಸಾವಿರ ಗಿಡ ಎಲ್ಲಿ ಇಳಿಸ್ಕೊಂತಾರೋ ಗೊತ್ತಿಲ್ಲ. ಒಂದೇ ಹತ್ರ ಕೊಟ್ಬಿಟ್ರೆ ಅನ್ಲೋಡ್ ಮಾಡಿ ಸೀದಾ ಹೊಡಿತಾ ಇರೋದಷ್ಟೇ.
दो दो, दो मिनट रुको भाई, हम अभी काम में हैं. इधर ही रुको भाई.
ಖಾಲಿ ಖಾಲಿ ಹೋಗಲ್ಲ.
ಇದಾರೆ ಇದಾರೆ ಇಲ್ಲ ಅಂದ್ರೆ ಗುರು.
थोड़ी देर बाद कॉल करता है भैया.
ಹಾಂ ಇರ್ರಿ, ಅನ್ಲೋಡ್ ಪಾಯಿಂಟ್ ತೋರಿಸ್ತಾವನೆ ಅಣ್ಣ.
ಇದೇ ಬಿಡು ಗುರು, ಮನೆ ಹತ್ರ ನಿಕಾಲು.
ಇಲ್ಲೇ ಇವ್ರು ಯಾರೋ ಮನೆ ಹತ್ರ ಇಡಿಸ್ಕೊತಾ ಇದ್ದಾರೆ ಗುರು, ನೋಡಿ. ಹಾಂ ಮೂವತ್ತಾರು. ಬಾ, ಇನ್ನೂ ಎಷ್ಟೇ ಕೊಡಬೇಕಪ್ಪ. ಇನ್ನು ಅದೊಂದು ಹಟ್ಟಿ ಇದೆ, ಅದನ್ನು ಎಳ್ಕೊಂಡ್ರೆ ಇನ್ನು ಮುಂದೆ ಇರೋದೆಲ್ಲ ಖಾಲಿ ಟ್ರೈನೇ. ಗ್ಯಾಪಲ್ಲಿ ಇಟ್ಕೊತಾ ಇದ್ದೀವಿ. ಇಳಿಸ್ಬಿಡೋಣ ಇರಿ ಇಲ್ಲಿ ಫಸ್ಟು. ಮಾಡಿಕೊಂಡು ಇಲ್ಲಿಂದ ಗಾಡಿ ತೆಗೆಯೋ ಸಮಯ ಬಂತು. ಇಲ್ಲಿ ನೋಡಿದ್ರೆ ಕಬ್ಬಿನ ಇದಕ್ಕೆ ಫುಲ್ ಬೆಂಕಿ ಹಚ್ಬಿಟ್ಟಿದ್ದಾರೆ. ಅಂದರೆ ಯಾವ ಥರದಕ್ಕೆ ಬೆಂಕಿ ಹಚ್ತಾರೆ ಅಂದರೆ ಎಲ್ಲ ಕೊಯ್ದು ಬಿಸಾಡಿರ್ತಾರೆ. ಕಬ್ಬು ಎಲ್ಲ ಕಟ್ ಮಾಡಿದ್ಮೇಲೆ ಕೆಳಗಡೆ ಅದು ಗರಿಗಳು ಎಲೆಗಳು ಬಿದ್ದಿರುತ್ತಲ್ಲ, ಅದಕ್ಕೆ ಮಾತ್ರ ಅಷ್ಟೇ ಬೆಂಕಿ ಹಚ್ಚಿರೋದು. ಅಬ್ಬಾ, ನೆಟ್ವರ್ಕ್ ಬೇರೆ ಇಲ್ಲ ಇಲ್ಲಿ. ನೆಕ್ಸ್ಟ್ ಲೊಕೇಶನ್ ಬಂತು ಬಂತು ಬಂತು. ಇಲ್ಲಿಂದ ಹೋಗೋಣ ಬನ್ನಿ, ಮುಗಿಸ್ಕೊಂಡು ಗಾಡಿ ತೆಗೋಣ.